Davanagere ತಾಲೂಕಿನ ಹಿರೇತೊಗಲೇರೆ ಗ್ರಾಮದಲ್ಲಿ ಘನತ್ಯಾಜ್ಯ ವಿಲೇವಾರಿ ಘಟಕವನ್ನು ಸ್ಥಾಪಿಸಲು ಉದ್ದೇಶಿಸಿದ್ದು, ಇದಕ್ಕೆ ಗ್ರಾಮಸ್ಥರ ವಿರೋಧವಿದೆ ಎಂದು ಗಂಗಾಧರ ಸ್ವಾಮಿ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, davanagere ತಾಲೂಕಿನ ಹಿರೇತೊಗಲೇರೆ ಗ್ರಾಮದ ಸರ್ವೆ ನಂಬರ್ 94ರಲ್ಲಿ 2 ಎಕರೆ ಗೋಮಾಳದ ಜಮೀನಿನಲ್ಲಿ ಘನತ್ಯಾಜ್ಯ ವಿಲೇವಾರಿ ಘಟಕವನ್ನು ಸ್ಥಾಪಿಸಲು ಈಗಾಗಲೇ ಮುಳ್ಳುತಂತಿಯನ್ನು ಹಾಕಲಾಗಿದೆ. ಇದರಿಂದ ಕೇವಲ 100 ಮೀಟರ್ ದೂರದಲ್ಲಿರುವಂತಹ ಹಿರೇತೊಗಲೇರೆ ಗ್ರಾಮಕ್ಕೆ ದುರ್ವಾಸನೆ ಬರುತ್ತದೆ. ಇದರಿಂದ ಮಕ್ಕಳು ಮತ್ತು ವೃದ್ಧರ ಆರೋಗ್ಯದ ಮೇಲೆ ಪರಿಣಾಮ ಬೀರಲಿದೆ ಎಂದು ಆತಂಕ ವ್ಯಕ್ತಪಡಿಸಿದರು. ಅಷ್ಟೇ ಅಲ್ಲದೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಈಗಾಗಲೇ ಒಂದು ಸಣ್ಣ ಘನತ್ಯಾಜ್ಯ ವಿಲೇವಾರಿ ಘಟಕ ಮಾಡಿದ್ದು, ಅದನ್ನು ಸ್ಥಳಾಂತರಿಸಬೇಕೆಂದು ಒತ್ತಾಯಿಸಿದರು. ಒಂದು ವೇಳೆ ಘನತ್ಯಾಜ್ಯ ವಿಲೇವಾರಿ ಘಟಕ ಸ್ಥಾಪಿಸಲು ಮುಂದಾದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸುವಂತಹ ಎಚ್ಚರಿಕೆಯನ್ನು ಗ್ರಾಮಸ್ಥರು ನೀಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಬಸವರಾಜಪ್ಪ, ವಾಸುದೇವ್, ಮಹೇಶ್ ಸೇರಿದಂತೆ ಮತ್ತಿತರರಿದ್ದರು.
ಇಲ್ಲಿ ಬಂದಿರತಕ್ಕಂಥ ಕಾರಣ ಏನಪ್ಪ ಅಂತಂದರೆ, ಈಗ ಘನತ್ಯಾಜ್ಯ ವಿಲೇವಾರಿ ಘಟಕವನ್ನು ಹಿರೇತೊಗಲೇರಿ ಗ್ರಾಮದಲ್ಲಿ ಮಾಡ್ಬೇಕಂತೇಳಿ ಜಿಲ್ಲಾ ಪಂಚಾಯತಿಯಿಂದ ಮಾಡಿರ್ತಾರೆ. ಈ ಒಂದು ತಿಂಗಳ ಹಿಂದೆ ಆಲ್ರೆಡಿ ಮಾನ್ಯ ಶಾಸಕರಿಗೆ ಮನವಿ ಕೊಟ್ಟು ಎಲ್ಲ ಊರಿಂದ ನೂರಾರು ಜನ ಬಂದು ಮನವಿ ಮಾಡ್ಕೊಂಡದಕ್ಕೆ ಅವರೆಲ್ಲ ಆಯ್ತು ತಗೊಳ್ರಿ, ಮಾಡೋದಿಲ್ಲ, ಅಲ್ಲಿ ಎಲ್ಲ ಜನಗಳಿಗೆ ಮತ್ತು ದನಕರುಗಳಿಗೆ ಬೆಳೆಗಳಿಗೆಲ್ಲ ಹಾನಿ ಆಕತಿ ಅಂತ ಹೇಳಿದ್ದಕ್ಕೆ ಒಪ್ಕೊಂಡಿದ್ರು ಅವರು. ಸ್ಪಂದಿಸಿದ್ದಕ್ಕೆ ಆಯಿತು, ಬೇರೆ ಕಡೆಗೆಲ್ಲ ನೋಡ್ತೇವೆ ನಾವು ಅಂತಂತಲೂ ಹೇಳಿದರು. ಆದರೆ ಮತ್ತೆ ಜಿಲ್ಲಾ ಪಂಚಾಯತಿಯಿಂದ ಮತ್ತೆ ಈಗ ಆಲ್ರೆಡಿ ನಾವು ಇಲ್ಲ ಅಲ್ಲೇ ಮಾಡ್ಬೇಕು ಅಂತ ಹೊರಟಿದ್ದಾರೆ. ಹಾಗಾಗಿ ನಮ್ಮೂರಿಗೆ ಅದು ನಿಯರಾಗ ಐತಿ ಈಗ ಘಟಕ ಸ್ಥಾಪನೆ ಮಾಡ್ತಾರದು. ಆಮೇಲೆ ನೂರಾರು ಹಳ್ಳಿ ತಗೊಂಬಂದು ನಮ್ಮೂರಿಗೆ ಹಾಕಿದರೆ ನಮ್ಮೂರು ಜನಗಳಿಗೆ ಹತ್ರ ಇರೋದ್ರಿಂದ ರೋಗ ರುಜಿನಗಳು ಮತ್ತು ಸಣ್ಣ ಮಕ್ಕಳಿಗೆ, ವಯೋವೃದ್ಧರಿಗೆ ಎಲ್ಲರಿಗೂ ಭಾರಿ ತೊಂದರೆ ಆಗಿ ಬರೀ ಆಸ್ಪತ್ರೆಗೆ ಸೇರ್ಕೊಂಡು ಹೋಗ್ತಾ ಬರುತ್ತೆ. ಹಂಗಾಗಿ ಬೆಳೆಗಳು ಕೂಡ ನಾಶ ಆಗ್ತವೆ. ಸುತ್ತಮುತ್ತಲು ಬೆಳೆಗಳು ಅದಾವೆ, ಪ್ಲಸ್ ಜನಗಳು ಅದಾರೆ. ಹತ್ರದಿಂದ ವಾಸ ಮನೆಗಳೆಲ್ಲ ಹತ್ರನೇ ಅದಾವೆ ನಿಯರಾಗಿ. ಇದು ದೊಡ್ಡ ತೊಂದರೆ ಆಗುತ್ತೆ ನಮ್ಮ ಹಿರೇತೊಗಲೇರಿ ಗ್ರಾಮಕ್ಕೆ. ಹಾಗಾಗಿ ಈಗ ಮನವಿ ಮಾಡಿಕೊಂಡಿರೋದು ಶಾಸಕರು ಕೂಡ ಸ್ಪಂದಿಸಿದ್ರು. ಆದರೂ ಈಗ ಮತ್ತು ಮಾಡಕ್ಕೆ ಹೊಂಟಿದ್ದಾರೆ ಅಧಿಕಾರಿಗಳು. ಯಾವುದೇ ಕಾರಣಕ್ಕೂ ಕೂಡ ಅಲ್ಲಿ ಮಾಡೋಕ್ಕೆ ನಾವು ನಮ್ಮೂರಲ್ಲಿ ಬಿಡೋದಿಲ್ಲ.
ಶಾಲೆನೂ ಅಲ್ಲೇ ಇದೆ, ಅಂಗನವಾಡಿನೂ ಅಲ್ಲೇ ಇದೆ. ಅದ್ರ ಮುಂದೆ ಆಸೆ ಹೋಗ್ಬೇಕು. ನಾಳೆ ಸಣ್ಣ ಮಕ್ಕಳಿಗೆ ಹೆಚ್ಚು ಕಮ್ಮಿ ಆದರೆ ಯಾರು ಜವಾಬ್ದಾರಿ ಇದಕ್ಕೆ?
ಒಟ್ಟು ಊರಾಗಾಸಿ ಹೋಗ್ಬೇಕು ಅದು, ಊರ ಮೇನ್ ರೋಡು.
ಹಾಂ, ಊರಾಗಾಸೆ ಹೋಗ್ಬೇಕು, ಆ ರೋಡ್ನಾಗೆ ಹೋಗ್ಬೇಕು. ಅಲ್ಲಿಂದ 50 ಮೀಟ್ರ್ ಕೂಡ ದೂರ ಇಲ್ಲ. ಈಗ ಅವ್ರು ಯಾಕೆ ಚಾಲೆಂಜ್ ಮಾಡಿ ಮಾಡ್ತಿದಾರಂತ ನಮಗೆ ಅರ್ಥ ಆಗ್ತಾಯಿಲ್ಲ. ಬೇರೆ ಕಡೆ ಭಾಳ ಜಾಗಗಳಿದ್ದಾವೆ. ಶಾಸಕ ನೂರಾರು ಜನ ಬಂದು ಸ್ಟ್ರೈಕ್ ಮಾಡಿ ಅಷ್ಟಕ್ಕಂದು ಹೇಳಿ ಮಾಡಿ ಹೋದರು ಮತ್ತು ಇವರು ಅಲ್ಲೇ ಮಾಡಬೇಕು ಅಂತ ಯಾಕೆ ಇದು ಮಾಡ್ತಿದಾರೆ ಅಂತ ಗೊತ್ತಿಲ್ಲ. ಅಲ್ಲಿಂದ ಒಂದು ಸ್ವಲ್ಪ ದೂರ ಮುಂದೆ ಸಣ್ಣ ಘಟಕ ಇದೆ, ಅದು ಗ್ರಾಮ ಪಂಚಾಯತಿ ಲೆಕ್ಕದ್ದು. ಅಲ್ಲಿ ಅದನ್ನೇ ವಾಸನೆ ಬರುತ್ತೆ. ಸಾಯಂಕಾಲದ ಹೊತ್ತು ಬೆಳಗ್ಗೆ ಹೊತ್ತು ಸುಟ್ಟಾಗ ಅದೇ ವಾಸನೆ ಬರುತ್ತೆ. ಇದು ಇಷ್ಟಕ್ಕೊಂದು ದೊಡ್ಡ ಪ್ರಮಾಣದಾಗ ಮಾಡ್ತಾ ಇದ್ದಾಗ ನಾಳೆ ದಿನ ರೋಗ ರುಜಿನ ಬರಲ್ಲ ಅನ್ನೋದು ಏನು ಗ್ಯಾರಂಟಿ? ಇವರೇನೋ ಇವತ್ತು ಮಾಡ್ತಾರೆ ಹೋಗ್ತಾರೆ, ನಾಳೆ ನಾವು ಅನ್ಭವ್ಸೋರು ನಮ್ಮ ಊರಲ್ಲಿ ಇದ್ದವರು. ನಾಳೆ ಈಗ ಕೆಳಗೆ ಸೈಟ್ ಇದೆ, ಸೈಟ್ ಕೊಡೋಕ್ಕೂ ಜಾಗ ಇಲ್ಲ. ಈ ಕಡೆ ಕೆಳಗೆ ಸ್ಮಶಾನ ಇದೆ, ಈ ಕಡೆ ಪಕ್ಕಕ್ಕೆ ಬಂದರೆ ಇದನ್ನ ಇಳುವರಿ ಘಟಕ ಮಾಡ್ತಾಯಿದ್ದಾರೆ.
ಸ್ಕೂಲು, ಕಾಲೇಜು, ಹಾಸ್ಪಿಟ್ಲು ಇದರಿಂದ ಈ ಥರದ್ದು ಮಾಡಿದರೆ ಅಲ್ಲಿರೋ ಸರ್ಕಾರಿ ಜಾಗ ವಶಪಡಿಸ್ಕೊಂಡ್ರು ಕೂಡ ಅಲ್ಲಿರೋ ಊರು ಜನಗಳಿಗೆ ಅನುಕೂಲ ಆಗುತ್ತೆ. ಆ ಥರ ಮಾಡೋದಿದ್ರೆ ನಮ್ಮ ಊರಿಂದ ಎಲ್ಲರದ್ದು ಸಹಕಾರ ಇದೆ ಅಲ್ಲ.
ಆ ಥರದ್ದು ಮಾಡೋಕ್ಕೆಲ್ಲ ಒಪ್ಪಿಗೆ ಇದೆ ಸರ್. ಬಟ್ ಈ ಥರದ್ದೆಲ್ಲ ಯಾಕಂದರೆ ಊರು ಪಕ್ಕಕ್ಕೆ ಇರೋದ್ರಿಂದ ಇಂಥವೆಲ್ಲ ಗುಡ್ಡಗಾಡು ಪ್ರದೇಶಗಳ ಮಾಡಿದರೆ ಅನುಕೂಲ ಆಗುತ್ತೆ ಅಂತ ನಮ್ಮ ಕೋರಿಕೆ ಸರ್ ಅಷ್ಟೇ. ಈಗ ಅಕ್ವೈರ್ ಮಾಡ್ಕೊಂಡಿರೋದು 2 ಎಕರೆ ಸರ್.
ಅಲ್ಲ, ಗೌರ್ಮೆಂಟ್ ಜಾಗ.
ಅದಕ್ಕೆ ಅಕ್ವೈರ್ ಮಾಡ್ಕೊಂಡಿರೋದು 2 ಎಕರೆ ಇದಕ್ಕಂತಾನೆ, ವಿಲೇವಾರಿ ಘಟಕಕ್ಕೆ ಅಂತ, MRF ಘಟಕ ಅಂತೇಳಿ ಸರ್ ಇದು.
ಅಕ್ವೈರ್ ಮಾಡ್ಕೊಂಡ್ರೆ ಇದಕ್ಕಂತಲೇ ಅಕ್ವೈರ್ ಮಾಡ್ಕೊಂಡಿರೋದು, ಇದಕ್ಕಂತಲೇ.